ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Mahindra Commander jeep four into four ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ಅವ್ರ ಕಡೆಯಿಂದ ನೀವು ಆರಾಮಾಗಿ ಗಾಡಿ ತೊಗೊಬೋದು ವೀಕ್ಷಕರೇ. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ಕೇಳಿ, ಆಮೇಲೆ ನಿಮಗೆ ಬೇಕು ಅನಿಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದರೂ ಈ ಗಾಡಿ ಅಂದರೆ ಈ ಜೀಪ್ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕೇಳಿಸ್ಕೊಂಡಾದ್ಮೇಲೆ ಈ ಗಾಡಿ ಬೇಕು ಅನಿಸಿದರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು ವೀಕ್ಷಕರೇ.
mahindra ಕಮಾಂಡರ್ ಜೀಪ್ ಅಲ್ಲ?
ಕಮಾಂಡರ್ ಜೀಪ್ ರೀ, ಎರಡು ಸಾವಿರ ಎರಡು ಮಾಡಲ್ ರೀ.
ಹಾಂ.
ಎರಡು ಸಾವಿರ ಮೂವತ್ತೆರಡಕ್ಕೆ ಐತ್ರಿ.
ಏನೈತಿ, ಎರಡು ಸಾವಿರದ ಮೂವತ್ತೆರಡು ಎಫ್ ಸಿನಾ?
ಹಾಂ ರೀ, ಎಫ್ ಸಿ ರೀ.
ಎರಡು ಸಾವಿರದ ಮೂವತ್ತೆರಡರ ತನಕ ಐತೆ.
ಹಾಂ ರೀ.
ಇನ್ಸೂರೆನ್ಸು?
ಇನ್ಸೂರೆನ್ಸ್ ಮೂರನೇ ತಿಂಗಳ ಮಟ್ಟ ಐತ್ರಿ ನಾ ರೀ.
ಮೂರನೇ ತಿಂಗಳು.
ಹಾಂ ರೀ.
ಓಕೆ, ಎಷ್ಟು ಓಡಿದೆ ಗಾಡಿ?
ಮೀಟ್ರ್ ಚಾಲು ಇಲ್ಲ ಸರ್, ಅದ್ರ.
ಹಾಂ.
ಚಾಲು ಇಲ್ಲ ರೀ, ಮೀಟ್ರ್ ಬಂದ್ ಐತ್ರಿ.
ಮೀಟ್ರ್ ಬಂದಿದೆಯಾ?
ಹಾಂ ರೀ, ಇನ್ಸೂರೆನ್ಸ್ ಮೂರನೇ ತಿಂಗಳ ಮಟ್ಟ ಐತ್ರಿ.
ಹಾಂ.
ಹತ್ತು ಫಿಟ್ಟಿಂಗ್ ಐತೆ ನೋಡಿ ಸರ್.
ಓಕೆ, ಟೈರ್ ಹೆಂಗಿದೆ ಪರ್ಸೆಂಟೇಜು?
ಟೈರ್ ಚಲೋ ಅದಾವೆ ರೀ.
ನಾಲ್ಕು ಚೆನ್ನಾಗಿದಾವಾ?
ಹಾಂ ರೀ, ನಾಲ್ಕು ಚಲೋ ಅದಾವೆ ರೀ.
ಸ್ಟೆಪ್ನಿ ಐತಾ?
ಐತೆ, ಸ್ಟೆಪ್ನಿ ಐತ್ರಿ.
ಓಕೆ, ಇಂಜಿನ್ ಹೆಂಗಿದೆ ಕಂಡೀಷನ್ನು?
ಇಂಜನ್ ಎಲ್ಲ ಕೆಲಸ ಐತೆ ಸರ್, ಪಂಪ್ ಕೆಲಸ, ಇಂಜನ್ ಕೆಲಸ ರೀ.
ಹಾಂ.
ಹಬ್ ಗಿರ್ಸಿ ಎಲ್ಲ ಕೆಲಸ ಐತ್ರಿ ಸರ್.
ಎಲ್ಲ ಆಗಿದೆಯಾ?
ಸರ್, ಎಲ್ಲ ಐತ್ರಿ.
ಓಕೆ, ಬಾಡಿ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿ ಸರ್, ಎಲ್ಲ ಕೆಲಸ ಮಾಡ್ಸೀನಿ ರೀ.
ಏನು ಟಿಂಕರಿಂಗ್ ಕೆಲಸ ಏನಿಲ್ಲ?
ಏನೂ ಇಲ್ಲ ಸರ್, ಏನೋ ಒಂದು ರೂಪಾಯಿ ಕೆಲಸ ಅಲ್ಲ ರೀ.
ಓಕೆ, ಎಷ್ಟು ಸೀಟಿಂಗ್ ಗಾಡಿ ಸರ್ ಇದು?
ಹತ್ತು ಸೀಟಿಂದ ರೀ.
ಹತ್ತು ಸೀಟು?
ಹಾಂ ರೀ.
ಆರ್ ಸಿ ಕಾರ್ಡಲ್ಲೂ ಅಷ್ಟು ಹಂಗಿದೆಯಾ?
ಹಾಂ ರೀ, ಹಂಗೆ ಐತ್ರಿ.
ಓಕೆ, ಕಂಡೀಷನ್ ಎಲ್ಲ ಓಕೆ ಇದೆಯಲ್ಲ ಹಂಗಾರೆ?
ಹಾಂ, ಎಲ್ಲ ಓಕೆ ಐತೆ ಸರ್.
ಓಕೆ, ಇದು ಫೋರ್ ಇಂಟು ಫೋರಾ ಫೋರ್ ಇಂಟು ಟೂನಾ?
ಫೋರ್ ಇಂಟು ಫೋರ್ ಐತೆ ನೋಡಿರಿ.
ಫೋರ್ ಇಂಟು ಫೋರಾ?
ಹಾಂ ರೀ.
ಓಕೆ, ಈ ಗಾಡಿ ಎಲ್ಲಿರೋದು ಸರ್ ಇದು?
ಇದು ಗೋಕಾಕ್ನಾಗ ಐತೆ ಸರ್.
ಗೋಕಾಕ್?
ಹಾಂ ರೀ.
ಜಿಲ್ಲೆ ಯಾವ್ದು ಬರುತ್ತೆ?
ಬೆಳಗಾವಿ ಜಿಲ್ಲಾನ ಸರ್.
ಬೆಳಗಾಂ ಜಿಲ್ಲೆ ಗೋಕಾಕ?
ಹಾಂ ರೀ.
ಅಲ್ಲೇ ಗೋಕಾಕಲ್ಲೇನಾ ಏನು ಅಕ್ಕಪಕ್ಕ?
ಒಂದು ಹತ್ತು ಕಿಲೋಮೀಟ್ರ್ ಹಳ್ಳಿ ಐತ್ರಿ, ಉಪ್ಪಾರ ಐತಿ.
ಹಾಂ, ಅಲ್ಲಿಂದ ಹತ್ತು ಕಿಲೋಮೀಟ್ರ್ ಗೋಕಾಕಿಂದ.
ಹಾಂ ರೀ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಹಾಂ ಸರ, ಎರಡೂವರೆ ಹೇಳತ್ತೀರಿ, ಒಂದು ಹತ್ತು ರೂಪಾಯಿ ಕಡಿಮೆ ಆಕೈತಿ.
ಎರಡೂವರೆ ಹೇಳ್ತೀರಾ?
ಹಾಂ ರೀ.
ಎಷ್ಟಂದರೆ ಮಾಡಲದು?
ಎರಡು ಐತ್ರಿ.
ಎರಡು ಸಾವಿರದ ಎರಡಲ್ಲ?
ಹಾಂ ರೀ.
ಎರಡೂವರೆ ಹೇಳ್ತಾ ಇದ್ದೀರಾ, ಇನ್ನೂ ಕಡಿಮೆ ಆಗುತ್ತೆ?
ಕಡಿಮೆ ಆಕೈತೆ ಸರ್, ಒಂದು ಹತ್ತು ರೂಪಾಯಿ ಕಡಿಮೆ.
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಸರ್, ಇದೆ ರೀ.
ಸರಿ ಸರ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವ್ರು ಹೇಳಿರೋ ರೇಟೇನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಮ್ಮಿ ಆಗುತ್ತೆ. ಹಾಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು. ಅಡ್ವಾನ್ಸ್ ಆಗಿ ಫೋನ್ಪೇ, ಗೂಗಲ್ ಪೇ ಈ ಥರ ಯಾವುದು ಮಾಡೋಕ್ಕೋಗ್ಬೇಡಿ ವೀಕ್ಷಕರೇ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ವ್ಯವಹಾರ ಮಾಡ್ಕೊಳ್ಳಿ, ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದರೂ ಈ ಜೀಪ್ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತದೇನೆ. Thank you.